ರೀ, ನನ್ಗೆ ಯಾಕೆ ಇವಳೆ ಇವಳೆ ಅಂತ ಕರಿತೀರಾ?
ಹಾ. ಹಾ, ಕೆಲಸದವಳೆ ಅಂತ ಕರಿಯಕ್ಕಾಗಲ್ವಲ್ಲ, ಅದಕ್ಕೆ ಇವಳೆ ಇವಳೆ ಅಂತ ಕರಿತೀನಿ. ಹೌದು, ಮತ್ ನೀನ್ ಯಾಕೆ ನನ್ಗೆ ಯಾವಾಗ್ಲೂ ರೀ ರೀ ಅಂತ ಕರಿತೀಯ?
ಬಿಕಾರಿ ಅಂತ ಕರಿಯಕ್ಕೆ ಇಷ್ಟು ಉದ್ದ ಆಗತ್ತಲ್ಲ, ಅದಕ್ಕೆ ರೀ ರೀ ಅಂತ ಕರಿತೀನಿ.
ಹಾ ಸರಿ, ಬಂದೆ ಬಂದೆ ಬಂದೆ. ಹಾ ಬರ್ತಾ ಇದೀನಿ.
ಏ ಬಾರೋ ಇಲ್ಲಿ.
ಹಾ ಹೇಳಿ, ಒಂದ್ ನಿಮಿಷ. ಹಾ ಹೇಳಿ.
ಇಂಗ್ಲಿಷ್ ಬರ್ತಂತ ಹೇಳಿ ಬಿಲ್ಡಪ್ ಕೊಡ್ತೀಯಲ್ಲ, ಇದು ಏನ್ ಓದ್ಬಾ?
ಹಾ ಹಾ ತೋರ್ಸು.
ಏನ್ ಓದಿದು?
H O N D A.
hmm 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 ಅಷ್ಟು ಸೇರ್ಸಿ
ಹೆಣ್ಮಕ್ಳು ಗಾಡಿ. ಲಚ್ಚೆ, ಪ್ಯಾಂಟ್ ಒಳಗೆ ಐದ್ನೂರು ರೂಪಾಯಿ ದುಡ್ಡು ಇಟ್ಟಿದ್ದೆ ನೋಡ್ದ?
ಆ ನನಗೇನ್ ಗೊತ್ತು, ನನಗೇನ್ ಹೇಳ್ಬಿಟ್ಟು ಇಟ್ಟಿದೀಯಾ?
ಇಲ್ಲೇ ಇಕ್ಕಿದ್ದೆ, ಅದಕ್ಕೆ ನೋಡಿರ್ತೀಯ ಅಂತ ಕೇಳ್ದೆ. ಸರಿ, ಬಟ್ಟೆನಾದ್ರು ಒಗ್ಯಕ್ ಹಾಕೋಣ.
ಬೆಲ್ಟ್ ಹಾಕಿ ಇತ್ಕೊಂತಿದ್ದೀರಾ, ಅಲ್ಲೇ ಸಾಸ್ಬ ಡಬ್ಬದಲ್ಲಿ ಐತಿ, ಎತ್ಕೊಳ್ಳಿ ಹೋಗಿ.
ಪ್ಯಾಂಟ್ ತೊಳೆಯೋಣ ಅಂತ ಆಗ್ತಾ ಇದ್ದೆ.
ರೀ, ಸ್ವಿಫ್ಟ್ ಕಾರ್ ತಗೊಳ್ಳೋಣ?
ಹಾ, ಮೊದಲು ಸ್ಪೆಲ್ಲಿಂಗ್ ಹೇಳೋದ್ ಕಲಿ, ಆಮೇಲೆ ತರೋಣ ಅಂತ.
ಹಾಗಾದ್ರೆ ಬಿ ಎಂ ಡಬ್ಲ್ಯೂ ಕಾರ್ ತಗೊಳ್ಳೋಣ.
ಬೇಡ, ಸ್ವಿಫ್ಟೇ ತರೋಣ, ಓಕೆನಾ?
ಏನ್ರಿ
ಚಪಾತಿ ಹಿಟ್ಟು ಕಲ್ಸ್ಬಿಟ್ಟು ಅದ್ರ ಮೇಲೆ ಗಂಟೆ ಏನಕ್ಕೆ ಇಟ್ಟಿದೀಯಾ?
ಅದು? ಯೂಟ್ಯೂಬ್ ನೋಡಿ ಮಾಡಿದ್ರಿ, ಅವರೇ ಹೇಳಿದಾರೆ ಇಟ್ ಕಲ್ಸಿ ಒಂದ್ ಗಂಟೆ ಇಡಿ ಅಂತ ಹೇಳಿ.
ಜನ್ಮಕ್ಕಿಷ್ಟು. ಥು.
ಅಣ್ಣಾರ, ಫೋಟೋ ತೆಗಿಬೇಕು, ಈ ಕಡೆ ನೋಡ್ರಿ. ಸ್ವಲ್ಪ ಸ್ಮೈಲ್ ಕೊಡ್ರಿ. ಇನ್ನೂ ಸ್ವಲ್ಪ ನಗ್ರಿ. ಯಾಕ್ರಿ ಅಣ್ಣ ನಗಲಾಗಿರ್ಲ?
ನನ್ನ ಮದುವೆ ಆಗೈತ್ರಿ.
ರೀ, ಹಂಗ ಕುಂತೀರಲ್ಲ, ಹೋಗ್ರಿ ಜಳಕ ಮಾಡಿ ಹೋಗ್ರಿ, ಎಷ್ಟೊತ್ತಾತ.
ಯಾರ ಮನಸ್ಸು ಅತಿ ಶುದ್ಧವಾಗಿರ್ತೈತಲ್ಲ ಅವರು ದಿವ್ಸಾಲು ಜಳಕ ಮಾಡ್ಬೇಕಂತ ಹೇಳಿ ಇರುದಿಲ್ಲ.
ರೀ, ಹೆಂಡ್ತಿಗೆ ಗೃಹಿಣಿ ಅಂತಂದ್ರ ಗಂಡಗ ಗ್ರಹಣ ಅಂತ ಹೇಳ್ಬೋದನ? ರೀ, ನೀವು ನಂಗೆ ಹಿಂಗ ಕಾಡ್ಸಾಕ್ ಕುಂತ್ರಿ ಅಂದ್ರ ನಾ ನಿಮ್ಮನ್ ಬಿಟ್ಟು ಹೋಗ್ಬಿಡ್ತೇನಾ?
ಪಕ್ಕಾ ಹೊಕ್ಕಿಯ?
ಆ ರೀ.
ಯಾಕ ಹಿಂಗ್ಯಾಕ್ ಕುಂತಿದಿ?
ಏ, ನನ್ ಬಾ ತಲಿ ಕೆಟ್ಟ, ಸುಮ್ನಿರ್ರಿ ನೀವು.
ಹಂಗಂದ್ರ ನಂದು ಕೆಡ್ಸಕ್ಕಿ ಮತ್ ನೀನ.
ಏ ಅಣ್ತಂಬ್ರಿ, ಕಾಜು ಎಟ್ಯಾಕ್ ತುಟ್ಟಾಗಲಕ್ಕ ಉಪ್ಪಿಟ್ಟೊಳಗಿರೋ ಶೇಂಗಾ ಜಾಗ ತೊಳಕ್ ಆಗಲ್ಲ. ಹಂಗ ಮದ್ವಿ ಆದ ಬಳಕ ಎಲ್ಲರಿ ಗರ್ಲ್ ಫ್ರೆಂಡ್ ಇಟ್ಟಿದ್ರಿ ಅಂದ್ರ ಆ ಕೆಟ್ಟ ಯಾಕ ಚಲು ಚೆನ್ನಿಂಗ್ ಇರ್ಲಿ, ಹೆಂಡತಿ ಜಾಗ ತೊಳಕ್ ಆಗಲ್ಲ ಕರೇನೆ.
ನಿನ್ನ ಸಂಡೇ ಆದತ್ ಹೇಳ್ಕಿಸಿಂದ್ರ ಪಿಕ್ಚರ್ಗ್ ಹೋಗಿದ್ದೇವ್ರಿ, ಪುಷ್ಪ ಟೂ ನೋಡ್ಲಾಕ. ಏನ್ ಪಿಕ್ಚರ್ ಅತ್ತಿರ್ರಿ, ಪೈಸಾ ವಸೂಲ್ ಪಿಕ್ಚರ್ ನೋಡ್ರಿ, ಮಸ್ತ್ ಅದ್ರಿ ಪಿಕ್ಚರ್ ಮಾತ್ರ. ಅದಕ್ಕ ನಾ ಪಿಕ್ಚರ್ದ ನೋಡ್ದೆ, ಹೆಂಡ್ತಿ ಒಂದ್ ಫೋಟೋ ಬೇಡಿದಕ್ಕ ಸಿ ಗೆ ಚೇಂಜ್ ಮಾಡಿಬಿಟ್ರಿ ಅವ. ಇಲ್ಲಿ ನನಗ್ ಗಂಡ ಇದ್ದಾವ ಬಾಜುದಕ್ಕಿ ಕೂಡ ಜಗಳಕ್ ನಿತ್ತಂದ್ರ ನಾ ಮೊದಲೇ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀವಿ, ಹೆಚ್ಚ ಕಮ್ಮಿ ಏನ್ರ ಬೇಗಳ ಬೈದ್ರ ಆಕಿ ಗಂಡ ಬರ್ತಾನ್ರಿ. ಯಾಕ್ರಿ ಯಾಕೋರ ಎಂತ ಬಾಯ ಅಂತೇಳಿ ಬೈತಿದ್ರಿ, ಅಂತ ಬೇಗಳ ಬೈತ್ರಿ ಅಂತ ಹೇಳಿ. ಬಾಯದ ಬೊಂಬಾಯಿ ಅದ, ನಾ ಬೊಂಬಾಯ್ದಾಕಲ್ಲ ಉತ್ತರ ಕರ್ನಾಟಕದಾಕಿದ್ದೀನಿ ಅಂತ ಹೇಳಿ ಜಗಳಕ್ಕೆ ಬೀಳ್ತೀನ್ರಿ ನಾನು. ಅವಾಗ ಆಕಿ ಗಂಡ ಬಂದಾನ, ನೀವು ಕೇಳತ್ರಿ ನಡ್ರಿ ಅಂತೇಳಿ ನಿಮ್ಮ ಮಾಮಾಗ ಹೇಳಿದ್ರ, ನೀವು ನೀವು ಸುಡುಗಾಡ್ ಸೇರ್ರಿ ಆ ಕಡೆ, ಅವ ಒಬ್ಬ ಹೆಂಗಸ್ರಂಗ ಬರ್ತಾನ ಅಂತೇಳಿ ನಾನು ಬರ್ಲೇನು ಕೇಳಕ ನಡಿ ಆ ಕಡೆ ಅಂತ ಬೆದರ್ಸ್ತಾನ್ರಿ ನಿಮ್ಮ ಮಾಮ. ಹೊರಗಿನ ಕೆಲಸ ಬಿಡ್ರಿ, ತಾವು ಮೈ ಮ್ಯಾಗ ಹಾಕೊಂಡಿದ್ದು ಬಟ್ಟಿ ಸೀದಾ ಮಾಡಿ ಬಕಿಡ್ದ ಹಾಕಂಗಿಲ್ಲ ಅವ. ಹ್ಯಾಂಗ್ ಕಳ್ದಿರ್ತಾವ ಹಂಗೆ ಉಲ್ಟಾನೆ ಒಗಿತಾವ ಅವ್. ಸೀದಾ ಮಾಡಿ ಒಗ್ಯಾತ ನಮ್ಗೆ ಎಷ್ಟ್ ತ್ರಾಸ ಆಗ್ತದ ಗೊತ್ತದೇನು? ಅಂದ್ರು ಯವ್ವ ನೀ ಬಾಳ್ ಪುಣ್ಯ ಮಾಡಿ ಬಿಡಿ ಯವ್ವ ಶ್ರೀವಲ್ಲಿ, ಯಾ ದೇವ್ರಿಗೆ ಬೇಡ್ಕೊಂಡು ಹೇಳು, ನಾವು ಒಂಜರ ಲೇಟಾಗಿ ಹಾಕಾಗಲ್ಲಕ್ಕ ಬೇಡ್ಕೊಂಡ್ ಬರ್ತೇವ್ ಖರೇನಿ.